ಯಂತ್ರೋಪಕರಣಗಳನ್ನು ಬಳಸಬೇಕಾಗುತ್ತೆ, ಮಿನಿ ಹಿಟ್ಯಾಚಿಯನ್ನಾದರೂ ಬಳಸ್ಕೊಳ್ಬೇಕಾಗುತ್ತೆ ಅನ್ನುವಂಥ ರೀತಿಯ ಒಂದು ಸಮಾಲೋಚನೆಯನ್ನು ನಡೆಸಿದ ಬಳಿಕ ಅನಾಮಿಕ ವ್ಯಕ್ತಿಯ ಜೊತೆಗೂ ಕೂಡ ಈ ಕುರಿತು ಚರ್ಚೆ ಆಗುತ್ತೆ. ಆ ಸಂದರ್ಭದಲ್ಲೂ ಆತ ಬಹಳ ಕಾನ್ಫಿಡೆಂಟ್ ಆಗಿದ್ದ, ನಾನು ಇಲ್ಲೇ ಹೂತು ಹಾಕಿದ್ದೀರಿ, ಇಲ್ಲೇ ಸಿಗುತ್ತೆ, ಇನ್ನೂ ಸ್ವಲ್ಪ ಅಗಲಕ್ಕೆ ಅಗೀರಿ, ಇನ್ನೂ ಆಳ ಹೋಗಲಿ ಅನ್ನುವಂಥ ರೀತಿಯಲ್ಲಿ ಆತ ಕೂಡ ಹೇಳ್ತಾ ಇದ್ದ. ಆತನ ಸಮ್ಮತಿ ಮತ್ತು ಆತನ ವಕೀಲರ ಸಮ್ಮತಿಯನ್ನು ಪಡೆದುಕೊಂಡು ಮಿನಿ ಹಿಟ್ಯಾಚಿಯನ್ನು ಬಳಸ್ತಾರೆ. ಅದು ಕೂಡ ಆ ಒಂದು ಪ್ರದೇಶಕ್ಕೆ ಹೋಗಿ ಪಾಯಿಂಟ್ ನಂಬರ್ 1 ಡಿಗ್ ಮಾಡಿದ್ರು ಕೂಡ ಅಲ್ಲೂ ಏನು ಸಿಗೋದಿಲ್ಲ. ಕೇವಲ 2 ಆ ಒಂದು ಗುರುತಿನ ಚೀಟಿ ಸಿಕ್ಕಿದೆ. ಅದು ಕೋಇನ್ಸಿಡೆನ್ಸ್ ಇಂದ ಅಲ್ಲಿ ಬಂದಿದ್ಯಾ, ಕಾಕತಾಳೀಯವಾಗಿ ಅಲ್ಲಿ ಸಿಕ್ಕಿರುವಂಥದ್ದ, ಅಥವಾ ಆತ ಹೇಳಿದ್ದಂಥ ವಿಚಾರ, ಆತ ಮಾಡಿದಂಥ ಆರೋಪಕ್ಕೆ ಸಂಬಂಧಪಟ್ಟಂತಹ ಬಲವಾದ ಸಾಕ್ಷ್ಯನ ಗೊತ್ತಿಲ್ಲ. ಇದೇ ವಿಚಾರವನ್ನ ಈಗ ಕಿತ್ಕೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗ ಒಂದು ಪ್ರಕರಣಕ್ಕೆ ತಿರುವು ಸಿಕ್ಕಿದೆ. ಆ ಒಂದು 2 ಗುರುತಿನ ಚೀಟಿ ಏನಿದೆ ಅದರ ಆಧಾರದಲ್ಲಿ ಮುಂದಕ್ಕೆ ತನಿಖೆ ಕೂಡ ಸಾಗುತ್ತೆ. SITಯ ಚಿತ್ತ ಆ ಗುರುತಿನ ಚೀಟಿ ಅತ್ತ ಇದೆ. ಇನ್ ಕೇಸ್ ಈಗ 4ನೇ ಜಾಗದಲ್ಲೂ ಏನೂ ಸಿಗಲಿಲ್ಲ ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಏನು ದೊಡ್ಡ ಮಟ್ಟಿನ ಬದಲಾವಣೆ ಆಗೋದಿಲ್ಲ. ಆತ ಮಾರ್ಕ್ ಮಾಡಿರುವಂತಹ 13 ಜಾಗಗಳನ್ನು ಅಗಿಯುವಂತಹ ಶಪಥವನ್ನ SIT ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ನಾಳೆಯೂ ಕಾರ್ಯಾಚರಣೆ ಮುಂದುವರಿಯುತ್ತೆ. ಸೀರಿಯಲ್ ನಂಬರ್ 5 ಇಂದ ಹಿಡಿದು ಸೀರಿಯಲ್ ನಂಬರ್ 13 ವರೆಗೂ ಕಾರ್ಯಾಚರಣೆ ನಡೆಯುತ್ತೆ. ಹಾಗಾಗಿ ಈ ಭಾಗದ ಸ್ಪಷ್ಟ ಚಿತ್ರಣ ನಮಗಿಲ್ಲ. ಒಂದು ಸೀರಿಯಲ್ ನಂಬರ್ 1 ಬಿಟ್ಟರೆ ಅಲ್ಲಿಂದ 2 ಆಗಿರ್ಬೋದು, 2ನಿಂದ 7 ಪಾಯಿಂಟ್ವರೆಗೂ ಕೂಡ ನಮ್ಗೆ ಯಾವುದೇ ಸ್ಪಷ್ಟ ಚಿತ್ರಣ ಅದು ಎಲ್ಲಿದೆ ಏನಿದೆ ಗೊತ್ತಿಲ್ಲ. ಆದರೆ ಆ ಬಳಿಕ ಮಾತ್ರ ಸಾರ್ವಜನಿಕರಿಗೆ ಕಾಣುವ ರೀತಿಯಲ್ಲಿ ಸೀರಿಯಲ್ ನಂಬರ್ 8 ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಇಲ್ಲೇ ಸೀರಿಯಲ್ ನಂಬರ್ 8 ಇರುವಂಥದ್ದು. ಇಲ್ಲಿಂದ ಉತ್ಖನನ ಆರಂಭವಾಗುತ್ತೆ ಮತ್ತು ಇಲ್ಲಿಂದ ಸರತಿ ಸಾಲಿನಲ್ಲಿ ನೇತ್ರಾವತಿ ಸ್ನಾನಘಟ್ಟದವರೆಗೂ ಕೂಡ ರಸ್ತೆಯ ಬದಿಯಲ್ಲಿ ಆತ ಅನೇಕ ಜಾಗಗಳನ್ನು ಮಾರ್ಕ್ ಮಾಡಿದ್ದಾನೆ. ಹಾಗಾಗಿ ಅಲ್ಲೇನಾದರೂ ಸಿಗುತ್ತಾ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ. ಹಾಗಾಗಿ ಬಹಳ ಕುತೂಹಲಕ್ಕೆ ಈಗ ಸೀರಿಯಲ್ ನಂಬರ್ 4 ಇವತ್ತಿಗೆ ನಿರ್ಣಾಯಕ ಸೀರಿಯಲ್ ನಂಬರ್ 4. ಯಾಕಂದ್ರೆ ಈಗಾಗಲೇ ಸಂಜೆ ಆಗ್ತಾ ಬಂತು. ಈಗ ಈ ಒಂದು ಕಾರ್ಯಾಚರಣೆ ಮುಗಿದ ಬಳಿಕ ಅಧಿಕಾರಿಗಳು ಮತ್ತೆ ಇನ್ನೊಂದು ಉತ್ಖನನಕ್ಕೆ ಮುಂದಾಗ್ತಾರೆ ಅನ್ನೋದು ಬಹಳ ಡೌಟ್. ಹಾಗಾಗಿ ಈಗ ಪ್ರಣವ್ ಮೋಹಂತಿ ಅವರು ಹೋಗಿದ್ದಾರೆ, ಅವ್ರು ಏನ್ ನಿರ್ಧಾರವನ್ನು ಪ್ರಕಟ ಮಾಡ್ತಾರೆ. ನಮ್ಮ ಈಗ ಇರುವಂಥ ಒಂದು ಸ್ಥಿತಿಯನ್ನು ನೋಡಿದ್ರೆ ಬೆಳಗಿನಿಂದ ಆದಂತಹ ಡೆವಲಪ್ಮೆಂಟ್ಗಳನ್ನು ಗಮನಿಸಿದಂಥ ಸಂದರ್ಭ, ಸೊ ಈ ಹಂತದಲ್ಲಿ ಅಧಿಕಾರಿಗಳಿಗೆ ಏನಾದರೂ ಒಂದು ಮಾಹಿತಿ ಲಭಿಸಿರಬಹುದು, ಅವ್ರಿಗೇನಾದರೂ ಗೊತ್ತಾಗಿರಬಹುದು ಇದೆ ಅಥವಾ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಸೊ ಪ್ರಣವ್ ಮೋಹಂತಿ ಅವರು ಹೋಗಿದ್ದಾರೆ. ಸೊ ಅವರೇ ಅಫಿಷಿಯಲ್ ಆಗಿ ಏನಾದರೂ ಒಂದು ಉತ್ತರವನ್ನು ಕೊಡುವಂತ ಸಾಧ್ಯತೆ ಇದೆ ಪ್ರಭು.
ಅಂದ್ರೆ ಆದಿತ್ಯ, ಈಗ ಆ ಡೆಬಿಟ್ ಕಾರ್ಡು ಮತ್ತೆ ಪಾನ್ ಕಾರ್ಡು ಬ್ಲೌಸ್ ಸಿಕ್ಕಿದೆ ಅಂತೆ ಹರಿದಿದ್ದು ಲಾಯರ್ ಹೇಳಿರೋ ಪ್ರಕಾರ. ಈಗ ಅದು ಆಳಕ್ಕೆ ಹೋಗುವಂಥ ಸಂದರ್ಭ 2.5 ಅಡಿ ಆಳಕ್ಕೆ ಅಗಿಯುವಂಥ ಸಂದರ್ಭದಲ್ಲಿ ಸಿಕ್ಕಿರುವುದಂತೆ. ಹಾಗಾಗಿನೇ ಇದೊಂದು ರೀತಿ ಕುತೂಹಲಕ್ಕೆ ಕಾರಣ ಆಗ್ತಿದೆ. ಮೊದಲು ಅದರ ಬಗ್ಗೆ ಈಗ ಕ್ಲಾರಿಟಿ ತೆಗೆದುಕೊಳ್ಬೇಕಾಗ, ಆಕಸ್ಮಿಕವಾಗಿ ಅದು ಏನಾದರೂ ನದಿ ಹರಿದು ಬಂದು ಅಲ್ಲಿ ಸಿಕ್ಕಿರುವುದಾ, ಆಳಕ್ಕೆ ಸಿಕ್ಕಿರೋದ್ರಿಂದಾಗಿ ಇದೆಲ್ಲ ಒಂದು ಕಡೆ ಈಗ ಮೇಜರ್ ಟ್ವಿಸ್ಟ್ ಸಿಗುವಂತಹ ಸಾಧ್ಯತೆಗಳೇ ಇದೆ ಅಂತೇಳಿ ಬಹುತೇಕರು ಹೇಳ್ತಾ ಇದ್ದಾರೆ. ಬಟ್ ಇದರ ಬಗ್ಗೆ SIT ಅಧಿಕಾರಿಗಳು ಕೂಡ ಈಗ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ನಾಪತ್ತೆ ಆದಂಥವ್ರು, ಆ ID card ಯಾರ್ದು, ಮೊದಲು ಇದನ್ನು ಪತ್ತೆ ಹಚ್ಚುವಂಥ ಕೆಲಸ ಆ ಬೆಳ್ತಂಗಡಿ ಠಾಣೆ ಏನೇ ಹಿಂದೆ ಇತ್ತು ಅದರ ವ್ಯಾಪ್ತಿಯಲ್ಲಿ ನಡೆಯುತ್ತಾ ಅಂತ ಕ್ಷಿಪ್ರವಾಗಿ ನೋಡೋದಾದ್ರೆ.
ಪ್ರಭು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಸಮ ಯಾವುದೇ ಕನ್ಕ್ಲೂಷನ್ಗೂ ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ಅಲ್ಲಿ ಸಿಕ್ಕಿರುವಂತಹ ಒಂದು ID card ಏನಿದೆ, ID card ಸಿಕ್ಕೂಡಲೇ ಆತ ಹಿಡಿದ ರೀತಿಯಲ್ಲೇ ಆತ ಹುಟ್ಟಿಟ್ಟಂಥ ಶವದ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಯ ID card ಅದು ಆಗಿರಬಹುದು ಅನ್ನುವಂಥ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಅಂಥ ರೀತಿಯಲ್ಲಿ ಈ ಒಂದು ಪ್ರಕರಣ ಇರುವಂಥದ್ದು. ಯಾಕಂದರೆ ಇಲ್ಲಿ ಅಲ್ಟಿಮೇಟ್ ಆಗಿ ಇನ್ ಕೇಸ್ ಕಳೆಬರಹ ಸಿಕ್ಕಿದ್ರು ಕೂಡ ಒಮ್ಮೆಲೆ ಯಾವುದೇ ಡಿಸಿಷನ್ ಅನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಾದ ಬಳಿಕವೂ ಕೂಡ ಸಾಕಷ್ಟು ಪ್ರೊಸೆಸ್ಗಳು ಇದೆ. ಅದು ಏನಾದರೂ ಕಾನೂನಾತ್ಮಕವಾಗಿ ಹೂತಿರುವಂತಹ ಶವಾನ, ಈ ಚರ್ಚೆಗಳು ಸಾಮಾನ್ಯವಾಗಿ ಅರಣ್ಯ ಇಲಾಖೆಯ ಭೂಮಿಯಲ್ಲಿ ಬರೋದಿಲ್ಲ. ಬಟ್ ಆ ಒಂದು ಈ ಪ್ರಕರಣದಲ್ಲಿ ಅದು ಚರ್ಚೆಗೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈ ಪ್ರಕರಣ ಮುನ್ನೆಲೆಗೆ ಬಂದಂಥ ಸಂದರ್ಭ ವ್ಯಕ್ತವಾದಂಥ ಒಂದಿಷ್ಟು ವಾದ ವಿವಾದಗಳಿಂದ ನಾವು ಅದು ಕಂಡುಕೊಂಡಿರುವಂಥ ಸತ್ಯ. ಇನ್ ಕೇಸಲ್ಲಿ ಕಳೆ ಬರಹ ಸಿಕ್ಕಿದ್ರು ಕೂಡ ಈ ಚರ್ಚೆಗಳು ಅಂದ್ರೆ ಸಿಕ್ಕ ಕೂಡಲೇ ಯಾರೋ ಆರೋಪಿತರು ಅಥವಾ ಆತ ಹೇಳಿದೆಲ್ಲ ಸತ್ಯ ಅನ್ನುವಂಥ ರೀತಿಯ ಚರ್ಚೆಗೆ ಏಕಕಾಲಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಅದು SIT ತನಿಖೆಯಿಂದಲೇ ಆಗಬೇಕಾಗಿರೋದು. ಯಾಕಂದ್ರೆ ಈಗ SIT ಮಾಡ್ತಾ ಇರುವಂಥದ್ದು ಈ ಪ್ರಕರಣದ ಮುನ್ನುಡಿ ಅಂತ ಹೇಳ್ಬೋದು. ಕಳೆಬರ ಸಿಕ್ಕ ಮೇಲೆ SIT ಅಸಲಿ ಆಟ ಶುರುವಾಗುವಂಥದ್ದು. ಆ ಕಳೆಬರಹ ಯಾರದ್ದು, ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಅದು ನಿಜವಾಗ್ಲೂ ಅಲ್ಲಿ ಕೊಂದು ಹೂತು ಹಾಕಿದ್ದ ಅನುಮಾನಾಸ್ಪದ ಸಾವ, ಅದಕ್ಕೆ UDR ಆಗಿದೆಯಾ, ಪೋಸ್ಟ್ ಮಾರ್ಟಮ್ ಆಗಿದೆಯಾ, ಈ ಎಲ್ಲ ಉತ್ತರವನ್ನ ಆ ಕಳೆಬರ ಸಿಕ್ಕ ಮೇಲೆ SIT ಅಧಿಕಾರಿಗಳು ಕಂಡ್ಕೊಳ್ಬೇಕಾಗಿರುವಂಥದ್ದು. ಯಾಕಂದ್ರೆ ಈಗ ನಡೀತಾ ಇರುವಂಥ ಕಾರ್ಯಾಚರಣೆ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಒಂದು ಮುನ್ನುಡಿ ಅಂತ ನಾವು ಹೇಳ್ಬೋದು.
ಓಕೆ.
ಮುಂದೆ ಸಿಗುವಂತ ಕಳೆಬರಹದಿಂದಲೇ ಎಲ್ಲದಕ್ಕೂ ಉತ್ತರ ಸಿಗಬೇಕಾಗಿದೆ. ಆದ್ರೆ ಈ ನಡುವೆ ಎರಡು ಗುರುತಿನ ಚೀಟಿ ಸಿಕ್ಕಿದೆ. ಅದು ಎಕ್ಸಾಕ್ಟ್ ಆಗಿ ಯಾರದ್ದು, ಅದಲ್ಲಿ ಬಂದು ಸೇರಿರುವಂಥದ್ದು ಕಾಕತಾಳೀಯಾನ ಅಥವಾ ಅದು ಆಕ್ಚುಲಿ ಆಗಿ ಆತ ಆರೋಪ ಮಾಡಿದ ಆರೋಪಕ್ಕೆ ಪೂರಕವಾಗಿ ಸಿಕ್ಕಿರುವಂತಹ ದಾಖಲೆನ? ಆತ ಈ ಹಿಂದೆ ಕೂಡ ಹೇಳ್ತಾ ಇದ್ದ, ಒಂದ್ ಕಡೆ ಹೆಣವನ್ನ ಹೂತು ಹಾಕೋದಕ್ಕೆ ಹೇಳಿದ್ರೆ ಇನ್ನೊಂದ್ ಕಡೆ ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ಹೂತು ಹಾಕಿ ಅಂತ ನಮ್ಗೆ ಅವ್ರು ಹೇಳ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಆತ ಮಾಡಿರುವಂತ ಆರೋಪಕ್ಕೆ ಏನಾದರೂ ಇದು ಪುಷ್ಟಿಯನ್ನ ನೀಡುವಂಥದ್ದ, ಈ ಎಲ್ಲದಕ್ಕೂ ಕೂಡ SIT ಅಧಿಕಾರಿಗಳು ಉತ್ತರವನ್ನ ಕೊಡಬೇಕಾಗಿದೆ. ಹಾಗಾಗಿ ಆ ದಿಕ್ಕಿನಲ್ಲಿ SIT ಅಧಿಕಾರಿಗಳ ಒಂದು ತನಿಖೆ ನಡೀತಾ ಇದೆ. ಇದೇ ಕಾರಣಕ್ಕಾಗಿ ಬೆಳ್ತಂಗಡಿ ಪೊಲೀಸರಿಗೆ ಈ ಹಿಂದೆನೇ ಅವರು ಒಂದು ಸೂಚನೆಯನ್ನ, ಆದೇಶವನ್ನ ನೀಡಿದ್ರು. ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗ್ತಾ ಇರುವಂತಹ ಎಲ್ಲ ಆಗಿದ್ದಂತಹ ಎಲ್ಲ UDR ಪ್ರಕರಣಗಳಾಗಿರ್ಬೋದು ಅಥವಾ ಯಾವುದಾದ್ರೂ ಅನುಮಾನಾಸ್ಪದ ಸಾವಿನ ಪ್ರಕರಣಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿಟ್ಕೊಳ್ಳಿ, ನಾವು ಯಾವ ಕ್ಷಣದಲ್ಲಿ ಬೇಕಾದರೂ ಅದನ್ನ ನಾವು ಕೇಳ್ಬೋದು ಅನ್ನುವಂಥ ರೀತಿಯಲ್ಲಿ ಅವರು ಹೇಳಿದ್ರು. ಸೊ ಅದಕ್ಕೀಗೊಂದು ಕಾಲ ಕೂಡ ಬಂದಿದೆ ಅಂತ ಹೇಳ್ಬೋದು. ಅಲ್ಲಿ ಸಿಕ್ಕಿರುವಂತಹ ಆ ಗುರುತಿನ ಚೀಟಿಯಲ್ಲಿ ಇರುವಂತಹ ಹೆಸರು ಮತ್ತು ಈ ಹಿಂದೆ ಮಿಸ್ಸಿಂಗ್ ಆಗಿದ್ದಂಥ ಪ್ರಕರಣಗಳು ಅದಕ್ಕೇನಾದರೂ ತಾಳೆ ಆಗುತ್ತಾ, ಅದು ಪೊಲೀಸ್ ರೆಕಾರ್ಡ್ಸ್ನಲ್ಲಿ ಇದೆಯಾ, ಸ್ಥಳೀಯ ಗ್ರಾಮ